but da <laughs> ಸೃಷ್ಟಿಯ ಒಡಲಲ್ಲಿ ಕಲ್ಪನೆಗಳಿರುತ್ತವೆ ಸೃಷ್ಟಿಯ ಒಡಲಲ್ಲಿ ಕಲ್ಪನೆಗಳಿರುತ್ತವೆ ಹಸಿದ ಒಡಲಿನಲ್ಲಿ ಒಲೆ ಉರಿಯುತ್ತಿರುತ್ತವೆ ಹಸಿದ ಒಡಲಿನಲ್ಲಿ ಒಲೆ ಉರಿಯುತ್ತಿರುತ್ತವೆ ಮಣ್ಣಿನ ನೆಲದಲ್ಲಿ ಅದೆಷ್ಟೋ ನಾವೆ ಕಥೆಗಳು ನಿತ್ಯ ಕಣ್ಣು ತುಂಬಿ ಅಳುತ್ತಿರುತ್ತವೆ ಎಷ್ಟು ಇಂಥ ಕವಿತೆಗಳನ್ನು ಕೊಟ್ಟಂತ ಈ ಕವಿಗೆ ಕನ್ನಡ ತಾಯಿ ಆಶೀರ್ವಾದ ಮಾಡಲಿ ನಾವು ನೀವು ಇವರನ್ನ ಇವಾಗ ಬೆಳ್ಳು ತಟ್ಟಿ ಮತ್ತಷ್ಟು ಬೆಳೆಸೋಣ ಇವತ್ತ ನನ್ನ ಸಂಭ್ರಮದ ಸಮಾರಂಭ ಸಂತೋಷದ ಸಮಾರಂಭ ವೈಭವದ ಸಮಾರಂಭ ಎಷ್ಟು ಇದರ ಬಗ್ಗೆ ಮಾತಾಡಿದ್ರು ಕಡಿಮೆ ನನ್ನ ಅನ್ನಿಸ್ತದ ಈ ಸಮಾರಂಭ ನೋಡಿದ್ಮೇಲೆ ನನಗೆ ಅಷ್ಟೇ ಆಗುತ್ತೆ ನಾನು ರವೀಂದ್ರ ಪಾಟೀಲ್ ಅವರು ಕೇಳ್ತಿದ್ದೆ ಮಂದಿ ಮತ್ತೆ ನೋಡ್ರಿ ಅಂತ ಯಾಕಂದ್ರೆ ನಮ್ಮ ಸಭೆ ಸಭೆಗಳಿಗೆ ಮಂದಿರ ಇವತ್ತ ಒಂದು ಸಮ್ಮೇಳನದ ಮಾದರಿಯಲ್ಲಿ ಜನ ಕುಡಿಯದ ಇದು ಅತ್ಯಂತ ಯಶಸ್ವಿ ನಾನು ಬಹಳ ಮಾತಾಡೋದಿಲ್ಲ ಬಹಳ ಜನ ಮಾತಾಡ್ಬೇಕಾಗಿದೆ ನಮ್ಮ ನಾಯಕರವರ ಯಾವ ಮೌನ ಮಂತ್ರ ಅಂತಕ್ಕಂಥ ಪುಸ್ತಕವನ್ನು ಬಿಡುಗಡೆ ಮಾಡಿದೆ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಪ್ರೇರಣಾ ಸಾಹಿತ್ಯ ಪರಿಷತ್ತು ಅಂತಕ್ಕಂಥದ್ದು ವಿಷಯವನ್ನು ಕೂಡ ಹೇಳಿದ್ದಾರೆ ಎಲ್ಲ ಸಾಹಿತಿಗಳು ಯಾಕಂದರೆ ಹೆಸರು ಹೇಳಿದ್ರೆ ಭಾಳ ಟೈಮ್ ಆಗ್ತದೆ ಈಗಾಗಲೇ ಮೂರು ತಾಸು ನೋಡ್ಬೋದು ನಾವು ಒಂದು ಧಾತುಗೆ ಈಗ ಮೂರು ಆಗಲಿಕ್ಕೆ ಬಂತು ಪಠ್ಯ ಹಸಿವು ನೀರಳಿಕೆ ಒಂದು ಎರಡು ಮೂರು ತಯಾರಾಗಿತ್ತು ಅದಕ್ಕಾಗಿ ನಾವು ಹೇಳ್ತಕ್ಕಂಥ ಮಾತು ಬಹಳ ಕಡಿಮೆ ಆದರೂ ಕೂಡ ಸ್ವಲ್ಪ ಹೇಳೋಣ ಈವರೆಗೆ ನಿಮಗೆ ಸಾಹಿತ್ಯ ಪರಿಚಯ ಮಾಡಿಕೊಂಡಿರತಕ್ಕಂಥ ನಮ್ಮ ರಮೇಶ್ ಗುಬ್ಬಿ ಅವರು ಫ್ರಾನ್ಸಿಸ್ ರಮೇಶ್ ಅವರು ನಿಮಗೆ ಎಲ್ಲ ಸಾಹಿತ್ಯವನ್ನು ಪುಸ್ತಕವನ್ನು ಲೋಕಾರ್ಪಣೆಗೊಳಿಸಲಿಕ್ಕೆ ಅವರ ಶಿಷ್ಯರು ಆಗಿರತಕ್ಕಂತಹ ಆ್ಯಕ್ಚುಲಿ ಯಾರು ಅಂತಂದ್ರೆ ಸಂಗೇಶ್ ನಾಯಕರವರು ನಮ್ಮ ಸರ್ ಅವರ ಒಂದು ಶಿಷ್ಯರು ಕೂಡ ಹಾಗಾಗಿ ಅವರ ಪುಸ್ತಕವನ್ನು ಶಿಷ್ಯ ಬರೆದಿರ್ತಕ್ಕಂಥ

ನಮ್ಮ ಒಂದು ಕವನ ಸಂತಲವನ್ನು ನಮ್ಮ ಒಂದು ಕಥಾ ಸಂತಲವನ್ನು ನಮ್ಮ ಒಂದು ಎದುರು ಎದುರುಗಡೆ ಕೊಟ್ಟರೆ ಅದು ನಮ್ಮ ನಮ್ಮ ಸೃಷ್ಟಿಯನ್ನು ನೀಡುತ್ತೆ ನಮ್ಮ ಸಾಹಿತ್ಯದ ಸಾಧನೆಯನ್ನು ನಮ್ಮ ಜನರಿಗೆ ಪರಿಚಯ ಮಾಡುತ್ತೆ ಹಾಗಾಗಿ ದಯವಿಟ್ಟು ಯಾರೇ ಬರೆಯುವುದ್ರೆ ಪುಸ್ತಕ ಮಾಡಿ ಆ ಮಾತು ನಾನು ಒಂದು ಮಾತಾಡ್ಕೊಂಡು ಅವರು ಹೇಳಿದ್ದೆ ಅದರ ಹಾಗಾಗಿ ನಾನು ಅವರ ಪುಸ್ತಕಗಳ ಹಾರ್ಡ್ ಕಾಪಿ ನಾನು ಮೊದಲನೇದಾಗಿ ಸಾಮಾನ್ಯವಾಗಿ ಇಲ್ಲಿ ಬಂದಿರುವ ಎಲ್ಲರಿಗೂ ಈ ವಿಷಯ ತಿಳಿಯಲಿ ಎನ್ನುವಂತಹ ಉದ್ದೇಶಕ್ಕೆ ಹೇಳ್ತಾ ಇದ್ವಿ ನಾನು ಪ್ರವೃತ್ತಿಯಿಂದ ಅಷ್ಟೇ ವೃತ್ತಿಯಿಂದ ನಾನು ಭಾರತೀಯ ಅಣುಶಕ್ತಿ ನಿಗಮದ ಉದ್ಯೋಗ ಅಂದರೆ ನ್ಯೂಕ್ಲಿಯರ್ ಪವರ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಲಿಮಿಟೆಡ್ ಅಂತ ಈ ವಿಷಯವನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಇಲ್ಲಿರುವ ಸಾಕಷ್ಟು ಜನರಿಗೆ ನಮ್ಮ ಕರ್ನಾಟಕದಲ್ಲಿ ಇರುವಂತಹ ಕರ್ನಾಟಕದ ಹೆಮ್ಮೆಯ ಬೆಳಕಿನ ಕೇಂದ್ರದ ಬಗ್ಗೆ ಸಾಕಷ್ಟು ಜನರಿಗೆ ತಿಳಿದಿದ್ದಾರೆ ನಮ್ಮಲ್ಲಿ ನಾವು ಅಣುಶಕ್ತಿಯಿಂದ ವಿದ್ಯುತ್ ಶಕ್ತಿಯನ್ನು ತಯಾರು ಮಾಡ್ತೇವೆ ನ್ಯೂಕ್ಲಿಯರ್ ಎನರ್ಜಿಯಿಂದ ಎಲೆಕ್ಟ್ರಿಸಿಟಿ ಪ್ರೊಡಕ್ಷನ್ ಮಾಡ್ತೀವಿ ಈಗಿನ ಸರ್ಕಾರ ಏನಿದೆ ಇದು ಬಂದ ಮೇಲೆ ಪ್ರತಿ ಮನೆಗೂ ಕೂಡ ಇನ್ನೂ ಯೂನಿಟ್ಸ್ ನ ಫ್ರೀ ಕೊಟ್ಟಿದ್ದಾರೆ ತಿಂಗಳಿಗೆ ಆ ತರಹದ ಯೂನಿಟ್ಸ್ಗಳು ನಮ್ಮಲ್ಲಿ ಅಂದ್ರೆ ನೀವು ಎಷ್ಟು ವಿದ್ಯುತ್ ಶಕ್ತಿಯನ್ನು ಬಳಸ್ತೀರಾ ಅನ್ನುವ ಮಾಪನ ಅದು ಈ ಯೂನಿಟ್ ಅಂತ ಆ ತರಹದ ಯೂನಿಟ್ ನಮ್ಮಲ್ಲಿ ಒಂದು ದಿವಸಕ್ಕೆ ಒಂದು ರಿಯಾಕ್ಟರ್ ಇಂದ ಫೈವ್ ಮಿಲಿಯನ್ ಯೂನಿಟ್ಸ್ ಅಂದ್ರೆ ಐವತ್ತು ಲಕ್ಷ ಯೂನಿಟ್ಸ್ ಪ್ರೊಡಕ್ಷನ್ ಆಗುತ್ತೆ ಪರ್ ಡೇ ಪರ್ ಯೂನಿಟ್ ಅಂತಹ ನಾಲ್ಕು ಘಟಕಗಳ ಕೆಲಸ ಮಾಡ್ತಾ ಇದೆ ಒಂದು ದಿವಸಕ್ಕೆ ಎರಡು ಕೋಟಿ ಯೂನಿಟ್ಸ್ ಅನ್ನು ನಾವು ಪ್ರೊಡಕ್ಷನ್ ಮಾಡ್ತೀವಿ ಅಂದರೆ ಸುಮಾರು ಒಂದು ದಿವಸಕ್ಕೆ ಎರಡು ಲಕ್ಷ ಮನೆಗಳಿಗೆ ಆಗುವಷ್ಟು ತಿಂಗಳಿಗೆ ಎರಡು ಲಕ್ಷ ಮನೆಗಳಿಗೆ ಆಗುವಷ್ಟು ಬೆಳಕನ್ನ ನಮ್ಮ ಬೆಳಕಿನ ಕೇಂದ್ರ ನಾನು ಕೆಲಸ ಮಾಡ್ತಾ ಇರುವಂತಹ ನನ್ನ ಕರ್ಮಭೂಮಿ ಇರ್ತಾ ಇದೆ ಅದು ವಿಶ್ವದಲ್ಲೇ ನಮ್ಮ ಕೈಗ ಅಟಮಿಕ್ ಪೌರ್ ಸ್ಟೇಷನ್ ಇದೆ ಜನರೇಟಿಂಗ್ ಸ್ಟೇಷನ್ ಇದೆ ನಂಬರ್ ಒನ್ ಅಂದ್ರೆ ಹಿಂದೆ ಕೆನಡಾ ಇತ್ತು చంద్రశేఖర్ రమేష్ చంద్రశేఖర్ మంచు అరుణి బసనగౌడ సాండి ఈ